ಪರಿಮಳಾಚಾರ್ಯರ ಕಣ್ಣೀರಿನಲ್ಲಿ ಕಾಣಿಸಿದ್ದ ಮಂತ್ರಶಕ್ತಿ. ಒಮ್ಮೆ ಪರಿಮಳಾಚಾರ್ಯರು ತಮ್ಮ ಪುಟ್ಟ ಮಗುವಿಗೂ ಅನ್ನವಿಲ್ಲದೆ ಕಣ್ಣೀರಿಡುತ್ತಿದ್ದರು. ಪರಿಮಳಾಚಾರ್ಯರು ಹರಿದ ಬಟ್ಟೆಯಲ್ಲಿ, ಮಗು ತಾಯಿಯ ಮಡಿಲಿನಲ್ಲಿ. ಅವಮಾನಿತನಾಗಿ ಗಂಧ ತೇಯುವಂತೆ ಹೇಳಲಾಯಿತು. ಕಣ್ಣೀರಿನಲ್ಲಿ ಅಗ್ನಿಸೂಕ್ತ ಜಪಿಸಿದರು. ಪರಿಮಳಾಚಾರ್ಯರ ಶಾಪದಿಂದ ಮನೆ ದಹನವಾಗಿತು. ಮಾತೃಸತ್ತೆಗೂ ಮೀರಿ ಮಂತ್ರಶಕ್ತಿ ಪ್ರತಿಯುತ್ತರ ನೀಡಿತು. ಅದೊಂದು ಪವಾಡ, ಅಲ್ಲೊಬ್ಬ ಮಹಾತ್ಮ. ಅವಮಾನವನ್ನೇ ಆಶೀರ್ವಾದವನ್ನಾಗಿ ಮಾಡಿದ ಪರಿಮಳಾಚಾರ್ಯರ ಪವಾಡ. ರಾಯರ ಅದ್ಭುತ ಮಹಿಮೆ ನಮ್ಮ ಸನಾತನ ಪಯಣ ಚಾನಲ್ನಲ್ಲಿ. ರಾಯರ ಮಹಿಮೆಯನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ರಾಯರ ಸೇವೆಗೆ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ನಮರ ಹೊಸ ಕಥೆ. ರಾಘವೇಂದ್ರ ರಾಯರು ಸನ್ಯಾಸ ಸ್ವೀಕರಿಸುವುದಕ್ಕೂ ಪೂರ್ವದಲ್ಲಿ ಪರಿಮಳಾಚಾರ್ಯರಾಗಿದ್ದಾಗ ತುತ್ತು ಅನ್ನಕ್ಕೂ ಮತ್ತು ಅವರ ಪುಟ್ಟ ಮಗುವಿಗೂ ಹಾಲಿಗೂ ಪರದಾಡುವಂತ ಸ್ಥಿತಿಯನ್ನು ತಲುಪಿರುತ್ತಾರೆ. ಒಮ್ಮೆ ಯಾರೋ ದೇಸಾಯಿಗಳ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಏರ್ಪಡಿಸಿದ್ದು ಎಲ್ಲರಿಗೂ ಮುಕ್ತ ಪ್ರವೇಶವಿರುತ್ತದೆ. ಈ ವಿಚಾರವನ್ನು ಕೇಳಿದ ಅವರ ಪತ್ನಿ ಸಾಧ್ವಿ ಸರಸ್ವತಿ ತಾವು ಅಲ್ಲಿಗೆ ಹೋಗೋಣ ಎಂದಾಗ ಮೊದಲಿಗೆ ಪರಿಮಳಾಚಾರ್ಯರು ಒಪ್ಪುವುದಿಲ್ಲ. ಅವರ ಸ್ವಾಭಿಮಾನ ಅಡ್ಡ ಬರುತ್ತದೆ. ಆದರೆ ಆಕೆ ನಮಗಾಗಿ ಅಲ್ಲದಿದ್ದರೂ ಆ ಮಗುವಿಗಾಗಿ ಹೋದರೆ ಸ್ವಲ್ಪ ಕಾಲ ಮಗುವಿಗೆ ಹೊಟ್ಟೆ ತುಂಬಾ ಊಟ ಕೊಡಬಹುದು ಎಂದಾಗ ಪರಿಮಳಾಚಾರ್ಯರು ಕಣ್ಣೀರಿಡುತ್ತಾರೆ. ಕಡೆಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಅಲ್ಲಿಗೆ ಹೊರಟು ತಲುಪುತ್ತಾರೆ. ದೇಸಾಯಿಗಳ ಮನೆಯ ಹಜಾರದಲ್ಲಿ ಕುಳಿತಿದ್ದಾಗ ಒಳಗಿನಿಂದ ಬಂದ ಒಬ್ಬ ವ್ಯಕ್ತಿ ಇವರ ಹರಿದಿರೋ ಬಟ್ಟೆ, ಇವರ ಮುಖದ ದೈನ್ಯತೆ, ದೇಹದ ಬಣ್ಣಕಪ್ಪು ಇದೆಲ್ಲವನ್ನೂ ನೋಡಿ, ನೀವುಗಳು ತಿನ್ನುವುದಕ್ಕಾಗಿಯೇ ಇಲ್ಲಿಗೆ ಬಂದಿರುತ್ತೀರಾ, ಬಿಟ್ಟಿ ಊಟ ಎಂದು ಹೀಯಾಳಿಸಿ ಅವರಿಗೆ ಗಂಧದ ಕಲ್ಲನ್ನು ನೀಡಿ ಊಟಕ್ಕೆ ಕುಳಿತಿರುವ ಅಷ್ಟು ಬ್ರಾಹ್ಮಣರಿಗೆ ಆಗುವಷ್ಟು ಗಂಧ ತೇಯುವಂತೆ ಹೇಳುತ್ತಾರೆ. ಇಂತಹ ಅವಮಾನದಿಂದ ಮನನೊಂದ ಪರಿಮಳಾಚಾರ್ಯರು ಅತಿಯಾದ ದುಃಖದಿಂದ ಕಣ್ಣೀರಿಡುತ್ತಾ ಅಗ್ನಿಸೂಕ್ತವನ್ನು ಜಪಿಸುತ್ತಾ ಗಂಧ ತೇಯುತ್ತಾರೆ. ಅದೇ ಸಮಯಕ್ಕೆ ಅದೇ ವ್ಯಕ್ತಿ ಮತ್ತೆ ಬಂದು ಬ್ರಾಹ್ಮಣರು ಊಟಕ್ಕೆ ಕುಳಿತಿದ್ದು ತೇಯ್ದಿರುವ ಗಂಧವನ್ನು ತೆಗೆದುಕೊಂಡು ಹೋಗಿ ಆ ಬ್ರಾಹ್ಮಣರಿಗೆ ನೀಡುತ್ತಾರೆ. ಬ್ರಾಹ್ಮಣರು ಗಂಧ ಹಚ್ಚಿಕೊಂಡ ಕೂಡಲೇ ಮೈಯೆಲ್ಲ ಉರಿಯುವುದಕ್ಕೆ ಶುರುವಾಗುತ್ತದೆ. ದೇಸಾಯಿಗಳ ಮನೆ ಅಲ್ಲೋಲ ಕಲ್ಲೋಲವಾಗುತ್ತದೆ. ತಕ್ಷಣ ದೇಸಾಯಿಗಳು ಗಂಧ ತೇಯ್ದವರನ್ನು ತೋರಿಸುವಂತೆ ಆ ವ್ಯಕ್ತಿಗೆ ಹೇಳುತ್ತಾರೆ. ಆತ ಮಹಾಮಹಿಮನೇ ಇರಬೇಕು. ಇಷ್ಟರಲ್ಲಿ ಆ ವ್ಯಕ್ತಿಯಿಂದ ಆದ ಅಚಾತುರ್ಯ ತಿಳಿದು ಪರಿಮಳಾಚಾರ್ಯರ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿ ಬ್ರಾಹ್ಮಣರ ಬಾಧೆಯನ್ನು ಹೋಗಲಾಡಿಸುವಂತೆ ಬೇಡುತ್ತಾರೆ. ಪರಿಮಳಾಚಾರ್ಯರು ಪ್ರಸನ್ನರಾಗಿ ವರುಣ ಮಂತ್ರವನ್ನು ಜಪಿಸಿ ಮಂತ್ರಿಸಿದ ಗಂಗೆಯನ್ನು ಅವರೆಲ್ಲರ ಮೇಲೆ ಪ್ರೋಕ್ಷಣೆ ಮಾಡುವಂತೆ ಹೇಳುತ್ತಾರೆ.
ನೀರು ಪ್ರೋಕ್ಷಣೆ ಮಾಡಿದ ಕೂಡಲೇ ಉರಿ ಹೋಗಿ ಒಮ್ಮೆಲೆ ಎಲ್ಲರಿಗೂ ತಣ್ಣನೆಯ ಅನುಭವವಾಗುತ್ತದೆ. ಈ ಘಟನೆಯಿಂದ ದೇಸಾಯಿಯವರು ಇವರು ಸಾಮಾನ್ಯರಲ್ಲ, ಮಹಾಮಹಿಮರು ಎಂದು ಬಹುವಾಗಿ ಸತ್ಕರಿಸಿ ಬೀಳ್ಕೊಡುತ್ತಾರೆ. ಓಂ ರಾಘವೇಂದ್ರಾಯ ನಮಃ. ನಮಸ್ಕಾರ. ರಾಯರ ಅದ್ಭುತ ಮಹಿಮೆ ನಮ್ಮ ಸನಾತನ ಪಯಣ ಚಾನಲ್ನಲ್ಲಿ. ರಾಯರ ಮಹಿಮೆಯನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ರಾಯರ ಸೇವೆಗೆ ವಿಡಿಯೋವನ್ನು ಶೇರ್ ಮಾಡಿ.